Hi guys, welcome to my channel. Muddusose ಇವತ್ತಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ವಿದ್ಯಾ ಅಡುಗೆ ಮಾಡುವಾಗ ಏನೋ ಸ್ವಲ್ಪ ಕೈಗೆ ಗಾಯ ಮಾಡ್ಕೊಂಡಿರ್ತಾಳೆ. ಅದಕ್ಕೆ ಆಯಿಂಟ್ಮೆಂಟ್ ಹಚ್ಚೋದಕ್ಕೋಸ್ಕರ ರೂಮಿಗೆ ಬಂದು ಆಯಿಂಟ್ಮೆಂಟ್ ಹಚ್ಕೊಳ್ತಾ ಇರ್ತಾಳೆ. ಆವಾಗ ಕೈನ ನೋಡ್ಕೊಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಭದ್ರ, ವಿದ್ಯಾ ವಿದ್ಯಾ ಏನು ಮಾಡ್ತಾ ಇದೀಯಾ ಅಂತ ಹೇಳಿ ಮಾತಾಡಿಸ್ತಾ ಬರ್ತಾನೆ. ಆವಾಗ ಏನಿಲ್ಲ, ಸುಮ್ಮನೆ ಕುತ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಕೈನ ಹಿಂದ್ಗಡೆ ಮುಚ್ಚಿಟ್ಕೊಂಡಿರ್ತಾಳೆ. ಸುಮ್ಮನೆ ಕುತ್ಕೊಂಡಿದ್ದೀನಿ ಅಂತ ಹೇಳಿ ಚೆನ್ನಾಗಿ ಮಾತಾಡ್ತಾ ಇರ್ತಾಳೆ ನಗಾಡ್ತಾ. ಆವಾಗ ಕೈಯಲ್ಲೇನೋ ಮುಚ್ಚಿಟ್ಕೊಂಡಂಗಿದೆಯಲ್ಲ, ಏನಮ್ಮಿ ಅದು ಏನು ಅಂತ ಹೇಳಿ ಕೇಳ್ತಾನೆ ಭದ್ರ. ಆಗ ಅವಳು ಸ್ವಲ್ಪ ನರ್ವಸ್ ಆಗ್ತಾಳೆ. ಏನಿಲ್ಲ ಏನಿಲ್ಲ ಅಂತ ಹೇಳ್ತಾಳೆ. ಸ್ವಲ್ಪ ನರ್ವಸ್ ಆಗ್ತಾಳೆ. ಏನದು ನನಗೂ ತೋರಿಸು ಅಂತ ಹೇಳ್ತಾನೆ. ಆವಾಗ ಎಂತ ಹೇಳಬೇಕಂತ ಗೊತ್ತಾಗಲ್ಲ ಅವಳಿಗೆ. ಅದು ಅದು ಅಂತ ಹೇಳಿ ಸ್ವಲ್ಪ ಆಶ್ಚರ್ಯದಿಂದ ತಡವರಿಸ್ತಾ ಇರ್ತಾಳೆ. ಅದು ನೋಡಿ ಭದ್ರಂಗೆ ಅನುಮಾನ ಆಗುತ್ತೆ. ಕೈ ಗಾಯ ಆಗಿರೋದನ್ನು ಭದ್ರ ನೋಡ್ತಾನ. ನೋಡಿ ಮುಂದೇನು ಮಾಡ್ತಾನೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.